ನಮಸ್ತೆ, welcome to your YouTube channel India to Karnataka. ನಿಮ್ಮ ಯೂಟ್ಯೂಬ್ ಚಾನೆಲ್, ನಾನು ಕವಿತಾ. ಇಂದು ನಾವು ಕರ್ಕಾಟಕ ರಾಶಿಯಲ್ಲಿ ಜನಿಸಿದ ವ್ಯಕ್ತಿಯ ಬಗ್ಗೆ ಚರ್ಚಿಸುತ್ತಿದ್ದೇವೆ. ಕರ್ಕಾಟಕ ರಾಶಿ ಅಥವಾ ಕರ್ಕಾಟಕ ರಾಶಿಯಲ್ಲಿ ಜನಿಸಿದ ವ್ಯಕ್ತಿಯು ಅನೇಕ ಅದ್ಭುತ ಸಕಾರಾತ್ಮಕ ಗುಣಲಕ್ಷಣಗಳನ್ನು ಹೊಂದಿರುತ್ತಾನೆ. ಅವರನ್ನು ಹೆಚ್ಚಾಗಿ ರಾಶಿಚಕ್ರದಲ್ಲಿ ಅತ್ಯಂತ ಪೋಷಿಸುವ ಮತ್ತು ಕಾಳಜಿಯುಳ್ಳ ವ್ಯಕ್ತಿಗಳಾಗಿ ನೋಡಲಾಗುತ್ತದೆ. ಚಂದ್ರನಿಂದ ಆಳಲ್ಪಡುವ ಅವರು ತಮ್ಮ ಭಾವನೆಗಳು ಮತ್ತು ಅವರ ಸುತ್ತಲಿನವರ ಭಾವನೆಗಳೊಂದಿಗೆ ಆಳವಾದ ಸಂಪರ್ಕವನ್ನು ಹೊಂದಿರುತ್ತಾರೆ. ಕಾಳಜಿ ವಹಿಸುವ ಮತ್ತು ಪೋಷಿಸುವ ಪ್ರವೃತ್ತಿಗಳು. ಕರ್ಕಟಿಕ ರಾಶಿಯ ವ್ಯಕ್ತಿಗಳು ಪ್ರಪಂಚದ ನೈಸರ್ಗಿಕ ಆರೈಕೆದಾರರಾಗಿದ್ದಾರೆ. ಅವರು ಇತರರನ್ನು ರಕ್ಷಿಸುವ ಮತ್ತು ನೋಡಿಕೊಳ್ಳುವ ಸಹಜ ಬಲವಾದ ಬಯಕೆಯನ್ನು ಹೊಂದಿರುತ್ತಾರೆ. ಅವರು ಆಳವಾದ ಕಾಳಜಿಯುಳ್ಳವರು ಮತ್ತು ಸಹಾನುಭೂತಿಯುಳ್ಳವರಾಗಿದ್ದು, ಯಾರಾದರೂ ಅಸಮಾಧಾನಗೊಂಡಾಗ ಅಥವಾ ಅಗತ್ಯವಿದ್ದಾಗ ಬೇಗನೆ ಗ್ರಹಿಸುತ್ತಾರೆ. ಅವರು ಆಗಾಗ್ಗೆ ತಮ್ಮ ಪ್ರೀತಿಪಾತ್ರರ ಅಗತ್ಯಗಳನ್ನು ತಮ್ಮ ಸ್ವಂತಕ್ಕಿಂತ ಹೆಚ್ಚಾಗಿ ಇಡುತ್ತಾರೆ. ಅವರನ್ನು ನಂಬಲಾಗದಷ್ಟು ನಿಸ್ವಾರ್ಥ ಪಾಲುದಾರರು, ಪೋಷಕರು ಮತ್ತು ಸ್ನೇಹಿತರನ್ನಾಗಿ ಮಾಡುತ್ತದೆ. ಅವರು ನೈಸರ್ಗಿಕ ಮಾತೃತ್ವ, ಪಿತೃತ್ವ ಪ್ರವೃತ್ತಿಯನ್ನು ಹೊಂದಿದ್ದಾರೆ. ಮಕ್ಕಳನ್ನು ಬೆಳೆಸುವುದರಲ್ಲಿ ಅಥವಾ ಆರೈಕೆ ಮಾಡುವ ಪಾತ್ರಗಳನ್ನು ವಹಿಸಿಕೊಳ್ಳುವುದರಲ್ಲಿ ಅವರನ್ನು ಅತ್ಯುತ್ತಮರನ್ನಾಗಿ ಮಾಡುತ್ತದೆ. ಅವರು ತಮ್ಮ ಸೌಮ್ಯ ಮತ್ತು ಪ್ರೀತಿಯ ಸ್ವಭಾವಕ್ಕೆ ಹೆಸರಾಗಿದ್ದಾರೆ. ಅವರು ತಮ್ಮ ಪ್ರೀತಿಯನ್ನು ಬಹಿರಂಗವಾಗಿ ತೋರಿಸುತ್ತಾರೆ ಮತ್ತು ಸೌಕರ್ಯ ಮತ್ತು ಭಾವನಾತ್ಮಕ ಭದ್ರತೆಯನ್ನು ಒದಗಿಸಲು ಆನಂದಿಸುತ್ತಾರೆ.
ಅವರು ಆಳವಾದ ಭಾವನಾತ್ಮಕರು ಮತ್ತು ವ್ಯಾಪಕ ಶ್ರೇಣಿಯ ಭಾವನೆಗಳನ್ನು ಹೊಂದಿರುತ್ತಾರೆ. ಇದು ಅವರಿಗೆ ಇತರರೊಂದಿಗೆ ಆಳವಾದ ಮಟ್ಟದಲ್ಲಿ ಸಂಪರ್ಕ ಸಾಧಿಸಲು ಅನುವು ಮಾಡಿಕೊಡುತ್ತದೆ. ಅವರು ಹೆಚ್ಚಿನ ಭಾವನಾತ್ಮಕ ಬುದ್ಧಿವಂತಿಕೆಯನ್ನು ಹೊಂದಿರುತ್ತಾರೆ. ಇದು ಅವರಿಗೆ ಮಾನವ ಸ್ವಭಾವ ಮತ್ತು ಸಂಬಂಧಗಳ ಸಂಕೀರ್ಣತೆಗಳನ್ನು ಅರ್ಥ ಮಾಡಿಕೊಳ್ಳಲು ಅನುವು ಮಾಡಿಕೊಡುತ್ತದೆ. ಅವರನ್ನು ಉತ್ತಮ ಕೇಳುಗರು ಮತ್ತು ಸಲಹೆಗಾರರನ್ನಾಗಿ ಮಾಡುತ್ತದೆ. ಅವರು ಸಹಾನುಭೂತಿಯುಳ್ಳವರು ಮತ್ತು ಇತರರ ನೋವು ಮತ್ತು ಸಂಕಟಗಳೊಂದಿಗೆ ನಿಜವಾಗಿಯೂ ಸಹಾನುಭೂತಿ ಹೊಂದಬಹುದು. ಇದು ಅವರ ಬೆಂಬಲವನ್ನು ನಿಜವಾದ ಮತ್ತು ಸಾಂತ್ವನದಾಯಕವೆಂದು ಭಾವಿಸುವಂತೆ ಮಾಡುತ್ತದೆ. Creativity and imagination. Karkataka ರಾಶಿ ವ್ಯಕ್ತಿಗಳು ಕಾಲ್ಪನಿಕ ವ್ಯಕ್ತಿಗಳು ಮತ್ತು ಆಗಾಗ್ಗೆ ಬಲವಾದ ಸೃಜನಶೀಲ ಪ್ರವೃತ್ತಿಯನ್ನು ಹೊಂದಿರುತ್ತಾರೆ. ಅವರು ಹೆಚ್ಚು ಕಾಲ್ಪನಿಕ ಮತ್ತು ಸೃಜನಶೀಲರು. ಅವರು ಬರವಣಿಗೆ ಮತ್ತು ಸಂಗೀತ ಅಥವಾ ನಟನೆಯಂತಹ ಕಲಾತ್ಮಕ ಪ್ರಯತ್ನಗಳ ಮೂಲಕ ಅವರ ಆಳವಾದ ಭಾವನಾತ್ಮಕ ಜಗತ್ತನ್ನು ವ್ಯಕ್ತಪಡಿಸುತ್ತಾರೆ. ಅವರು ಸೃಜನಶೀಲರು ಮತ್ತು ಅನನ್ಯ ಯೋಚನೆಗಳೊಂದಿಗೆ ಬರಬಹುದು, ವಿಶೇಷವಾಗಿ ಅವರ ಪರಿಸರ ಅಥವಾ ಇತರರ ಜೀವನವನ್ನು ಹೆಚ್ಚು ಸುಂದರ ಮತ್ತು ಆರಾಮದಾಯಕವಾಗಿಸುವುದು ಒಳಗೊಂಡಿರುವಾಗ.
ಅವರು ಉತ್ತಮ ಸ್ಮರಣೆಯನ್ನು ಹೊಂದಿದ್ದಾರೆ. ಇದು ಅವರಿಗೆ ಜ್ಞಾನವನ್ನು ಉಳಿಸಿಕೊಳ್ಳಲು ಮತ್ತು ಹಿಂದಿನ ಅನುಭವಗಳಿಂದ ಸೆಳೆಯಲು ಸಹಾಯ ಮಾಡುತ್ತದೆ. ಅವರ ಸೃಜನಶೀಲತೆ ಮತ್ತು ಬುದ್ಧಿವಂತಿಕೆಯನ್ನು ಉತ್ತೇಜಿಸುತ್ತದೆ. Build and dependability. ಮೃದು ಮತ್ತು ಸೂಕ್ಷ್ಮ ಆಂತರಿಕ ಸ್ವಭಾವದ ಹೊರತಾಗಿಯೂ ಕರ್ಕಾಟಕ ರಾಶಿಯ ಜನರು ಅಚ್ಚರಿಯ ಶಕ್ತಿ ಮತ್ತು ದೃಢತೆಯನ್ನು ಹೊಂದಿದ್ದಾರೆ. ವಿಶೇಷವಾಗಿ ಕುಟುಂಬದ ಸುರಕ್ಷತೆ ಅಥವಾ ಯೋಗಕ್ಷೇಮಕ್ಕೆ ಸಂಬಂಧಿಸಿದ ಗುರಿಯನ್ನು ಸಾಧಿಸುವಾಗ ಅವರು ದೃಢನಿಶ್ಚಯ ಹೊಂದಿರುತ್ತಾರೆ. ಅವರು ನಿಧಾನವಾಗಿ ಮತ್ತು ಎಚ್ಚರಿಕೆಯಿಂದ ಕೆಲಸ ಮಾಡಬಹುದು, ಆದರೆ ಅವರು ನಿರಂತರ.
ಅತಿಯಾಗಿ ಭಾವನಾತ್ಮಕ ಮತ್ತು ಮೂಡ್ಗಳು. ಅತ್ಯಂತ ನಿರ್ಣಾಯಕ ನಕಾರಾತ್ಮಕ ಗುಣಲಕ್ಷಣಗಳಲ್ಲಿ ಒಂದು ಎಂದರೆ ಅವರು ಅತಿಯಾಗಿ ಭಾವನಾತ್ಮಕವಾಗಿರಬಹುದು. ಅವರು ಎಲ್ಲವನ್ನೂ ತುಂಬಾ ಆಳವಾಗಿ ಅನುಭವಿಸುವುದರಿಂದ ಸಣ್ಣ ವಿಷಯಗಳು ಅವರಿಗೆ ದೊಡ್ಡ ಸಮಸ್ಯೆಗಳಂತೆ ಕಾಣಿಸಬಹುದು. ಅವರು ಸಾಮಾನ್ಯವಾಗಿ ಬಹಳ ಗಮನಾರ್ಹವಾದ ಮನಸ್ಥಿತಿ ಬದಲಾವಣೆಗಳನ್ನು ಹೊಂದಿರುತ್ತಾರೆ. ಒಂದು ಕ್ಷಣ ಅವರು ಹರ್ಷಚಿತ್ತದಿಂದ ಮತ್ತು ಪ್ರೀತಿಯಿಂದ ಇರಬಹುದು ಮತ್ತು ಮುಂದಿನ ಕ್ಷಣ ಅವರು ದೂರ, ಶಾಂತ ಅಥವಾ ಚುರುಕಾಗಿರಬಹುದು. ಮನಸ್ಥಿತಿಯಲ್ಲಿನ ಈ ಬದಲಾವಣೆಯು ಬಹಳ ಬೇಗನೆ ಸಂಭವಿಸಬಹುದು. ಇದು ಅವರ ಸುತ್ತಲಿನ ಜನರಿಗೆ ಗೊಂದಲವನ್ನುಂಟುಮಾಡುತ್ತದೆ. ಅವರು ತುಂಬಾ ರಕ್ಷಣಾತ್ಮಕವಾಗಬಹುದು. ಅವರ ಭಾವನೆಗಳು ನೋಯಿಸಿದಾಗ ಸ್ವಲ್ಪವಾದರೂ ಅವರು ಏಡಿಯಂತೆ ತಮ್ಮ ಚಿಪ್ಪಿನೊಳಗೆ ಹಿಮ್ಮೆಟ್ಟಬಹುದು. ಅವರು ಮೌನವಾಗಿರಬಹುದು ಮತ್ತು ಮಾತನಾಡಲು ನಿರಾಕರಿಸಬಹುದು. ಅವರೊಂದಿಗೆ ಸಮಸ್ಯೆಗಳನ್ನು ಪರಿಹರಿಸಲು ಕಷ್ಟವಾಗಬಹುದು. ಅವರು ಕೆಲವೊಮ್ಮೆ ತಮ್ಮ ಹತಾಶೆಯನ್ನು ನೇರವಾಗಿ ಹೇಳುವ ಬದಲು ನಿಷ್ಕ್ರಿಯ ಆಕ್ರಮಣಿಕ ನಡವಳಿಕೆಯ ಮೂಲಕ ವ್ಯಕ್ತಪಡಿಸಬಹುದು. ಇದರರ್ಥ ಅವರು ತಮ್ಮ ಭಾವನೆಗಳನ್ನು ಸ್ಪಷ್ಟವಾಗಿ ಹೇಳುವ ಬದಲು ಏನು ತಪ್ಪಾಗಿದೆ ಎಂಬುದರ ಬಗ್ಗೆ ಸುಳಿವು ನೀಡಬಹುದು ಅಥವಾ ದುಃಖಿಸಬಹುದು. ಸುಲಭವಾಗಿ ನೋವುಂಟುಮಾಡುವ ಮತ್ತು ಸೂಕ್ಷ್ಮವಾಗಿರುವವರು. ಅವರ ಮಹಾನ್ ಸೂಕ್ಷ್ಮತೆಯು ಎರಡು ಅಲಗಿನ ಕತ್ತಿಯಾಗಿದೆ. ಇದು ಅವರನ್ನು ಸಹಾನುಭೂತಿ ಹೊಂದುವಂತೆ ಮಾಡುತ್ತದೆ. ಆದರೆ ಅವರು ಸಾಂದರ್ಭಿಕ ಕಾಮೆಂಟ್ಗಳಿಂದ ಸುಲಭವಾಗಿ ಮನನೊಂದಿದ್ದಾರೆ ಅಥವಾ ನೋಯಿಸುತ್ತಾರೆ ಎಂದರ್ಥ. ಅವರು ಸಾಮಾನ್ಯವಾಗಿ ವಿಷಯಗಳನ್ನು ವೈಯಕ್ತಿಕವಾಗಿ ತೆಗೆದುಕೊಳ್ಳುತ್ತಾರೆ. ಒಂದು ತಮಾಷೆ ಅಥವಾ ರಚನಾತ್ಮಕ ಟೀಕೆಯನ್ನು ಅವರು ಉದ್ದೇಶಪೂರ್ವಕವಾಗಿ ಮಾಡದೇ ಇದ್ದರೆ ಅದನ್ನು ವೈಯಕ್ತಿಕ ದಾಳಿ ಎಂದು ಅರ್ಥೈಸಿಕೊಳ್ಳಬಹುದು. ಅವರು ಎಷ್ಟು ಸೂಕ್ಷ್ಮವಾಗಿರುತ್ತಾರೆ ಎಂದರೆ ಆಕಸ್ಮಿಕವಾಗಿ ಅವರನ್ನು ಅಸಮಾಧಾನಗೊಳಿಸುವುದನ್ನು ತಪ್ಪಿಸಲು ಇತರರು ಮೊಟ್ಟೆಯ ಚಿಪ್ಪಿನ ಮೇಲೆ ನಡೆಯಬೇಕು ಎಂದು ಭಾವಿಸುತ್ತಾರೆ.
ಅಂಟಿಕೊಳ್ಳುವ ಮತ್ತು ಅತಿಯಾಗಿ ರಕ್ಷಿಸುವ ಕರ್ಕಾಟಕ ರಾಶಿಯ ವ್ಯಕ್ತಿಗೆ ಭದ್ರತೆ ಮತ್ತು ಸಂಪರ್ಕದ ಅಗತ್ಯವು ಅಂಟಿಕೊಳ್ಳುವಿಕೆ ಅಥವಾ ನಿಯಂತ್ರಿಸುವ ನಡವಳಿಕೆಯಾಗಿ ಪ್ರಕಟವಾಗಬಹುದು. ಅವರು ತಮ್ಮ ಪ್ರೀತಿಪಾತ್ರರನ್ನು ಮತ್ತು ಅವರ ಮನೆಯ ಜೀವನವನ್ನು ಅತಿಯಾಗಿ ರಕ್ಷಿಸಬಹುದು. ಇದು ಒಳ್ಳೆಯ ಸ್ಥಳದಿಂದ ಬಂದಿದ್ದರೂ ಕೆಲವೊಮ್ಮೆ ಇದು ಇತರರಿಗೆ ಹೊರೆಯಂತೆ ಭಾಸವಾಗಬಹುದು. ಅವರು ಕಾಳಜಿ ವಹಿಸುವವರ ನಿರ್ಧಾರಗಳನ್ನು ನಿರ್ವಹಿಸಲು ಅಥವಾ ನಿಯಂತ್ರಿಸಲು ಪ್ರಯತ್ನಿಸಬಹುದು. ಇದು ಅವರ ಸ್ನೇಹಿತರು ಅಥವಾ ಕುಟುಂಬ ಸದಸ್ಯರಿಗೆ ವೈಯಕ್ತಿಕ ಬೆಳವಣಿಗೆಯನ್ನು ಕುಂಠಿತಗೊಳಿಸಬಹುದು. ಅವರು ಸಂಬಂಧಗಳಲ್ಲಿ ಅಂಟಿಕೊಳ್ಳಬಹುದು. ನಿರಂತರ ಭರವಸೆ ಮತ್ತು ಗಮನದ ಅಗತ್ಯವಿರುತ್ತದೆ. ನಿರಾಕರಣೆ ಮತ್ತು ತ್ಯಜಿಸುವಿಕೆಯ ಭಯವು ಬಲವಾಗಿರುತ್ತದೆ. ಇದು ಜನರನ್ನು ಮತ್ತು ಅವರನ್ನು ಸುರಕ್ಷಿತವಾಗಿರಿಸುವ ದಿನಚರಿಗಳನ್ನು ಬಿಗಿಯಾಗಿ ಹಿಡಿದಿಟ್ಟುಕೊಳ್ಳಲು ಕಾರಣವಾಗುತ್ತದೆ. ಇದು ಕೆಲವೊಮ್ಮೆ ಜನರನ್ನು ಹತ್ತಿರ ಇಡುವ ಬದಲು ದೂರ ತಳ್ಳಬಹುದು. ಅವರು ಬದಲಾವಣೆಯೊಂದಿಗೆ ಹೆಚ್ಚು ಹೋರಾಡಬಹುದು. ಅವರು ಭಾವನಾತ್ಮಕ ಭದ್ರತೆ ಮತ್ತು ಸ್ಥಿರತೆಗೆ ಆದ್ಯತೆ ನೀಡುವುದರಿಂದ ಜೀವನ ಅಥವಾ ದಿನಚರಿಯಲ್ಲಿನ ಯಾವುದೇ ಅನಿರೀಕ್ಷಿತ ಬದಲಾವಣೆಯು ಅವರಿಗೆ ಗಮನಾರ್ಹ ಒತ್ತಡ ಮತ್ತು ಪ್ರತಿರೋಧವನ್ನು ಉಂಟುಮಾಡಬಹುದು. ಅವರು ಪರಿಚಿತರ ಸೌಕರ್ಯವನ್ನು ಬಯಸುತ್ತಾರೆ ಮತ್ತು ಜೀವನವು ಅವರನ್ನು ಅವರ ಸೌಕರ್ಯ ವಲಯದಿಂದ ಹೊರಗೆ ಒತ್ತಾಯಿಸಿದಾಗ ಹೋರಾಡುತ್ತಾರೆ.
ದ್ವೇಷ ಮತ್ತು ಅಸೂಯೆಯನ್ನು ಹಿಡಿದಿಟ್ಟುಕೊಳ್ಳುವುದು. ಅವರ ಆಳವಾದ ಭಾವನಾತ್ಮಕ ಸ್ಮರಣೆ ಎಂದರೆ ಅವರು ಕ್ಷಮಿಸಲು ನಿಧಾನವಾಗಿರುತ್ತಾರೆ ಮತ್ತು ದ್ವೇಷವನ್ನು ಹಿಡಿದಿಟ್ಟುಕೊಳ್ಳುವುದಕ್ಕೆ ಹೆಸರುವಾಸಿಯಾಗಿರುತ್ತಾರೆ. ಅವರು ಸ್ವಲ್ಪ ಅಥವಾ ದ್ರೋಹದಿಂದ ನಿಜವಾಗಿಯೂ ಹೊರಬರಲು ಹೆಣಗಾಡುತ್ತಾರೆ. ಅವರು ಕ್ಷಮೆಯಾಚನೆಯನ್ನು ಸ್ವೀಕರಿಸಿದರೂ ಸಹ ಆ ವ್ಯಕ್ತಿಯನ್ನು ಮತ್ತೆ ನಿಜವಾಗಿಯೂ ನಂಬಲು ಅವರಿಗೆ ಬಹಳ ಸಮಯ ತೆಗೆದುಕೊಳ್ಳಬಹುದು ಮತ್ತು ಅವರು ವರ್ಷಗಳವರೆಗೆ ನೋವನ್ನು ನೆನಪಿಸಿಕೊಳ್ಳುವ ಸಾಧ್ಯತೆಯಿದೆ. ಇದು ತಮ್ಮ ಸ್ವಂತ ಹೃದಯವನ್ನು ರಕ್ಷಿಸಿಕೊಳ್ಳುವ ಅವರ ಪ್ರಬಲ ಬದ್ಧತೆಯಿಂದ ಬರುತ್ತದೆ. ಪ್ರಣಯ ಸಂಬಂಧಗಳಲ್ಲಿ ಅವರು ಅಸೂಯೆ ಅಥವಾ ಸ್ವಾಮ್ಯಸೂಚಕರಾಗಬಹುದು. ಇದು ಅವರ ಆಳವಾದ ಬಾಂಧವ್ಯ ಮತ್ತು ಸಂಬಂಧದ ಭದ್ರತೆಯನ್ನು ಕಳೆದುಕೊಳ್ಳುವ ಭಯದಿಂದ ಉಂಟಾಗುತ್ತದೆ. ಈ ಆತಂಕಗಳನ್ನು ನಿವಾರಿಸಲು ಅವರು ನಂಬಿಕೆಯನ್ನು ಬೆಳೆಸುವಲ್ಲಿ ಕೆಲಸ ಮಾಡಬೇಕಾಗುತ್ತದೆ. ಜನರನ್ನು ಸಂತೋಷಪಡಿಸುವ ಮತ್ತು ವಿಷಕಾರಿ ಸಹಾನುಭೂತಿ. ಅಂತಿಮವಾಗಿ ಅವರ ಬಲವಾದ ಸಹಾನುಭೂತಿ, ಇದು ಅದ್ಭುತ ಲಕ್ಷಣವಾಗಿದೆ, ಕೆಲವೊಮ್ಮೆ ನಕಾರಾತ್ಮಕವಾಗಬಹುದು. ಅವರು ಇತರರ ಭಾವನೆಗಳು ಮತ್ತು ಸಮಸ್ಯೆಗಳನ್ನು ತೆಗೆದುಕೊಳ್ಳಲು ಒಲವು ತೋರುತ್ತಾರೆ. ಅವರು ಇತರರ ಭಾವನೆಗಳನ್ನು ಹೀರಿಕೊಳ್ಳುತ್ತಾರೆ. ಕೆಲವೊಮ್ಮೆ ಅವರು ತಮ್ಮದೇ ಅಲ್ಲದ ಭಾವನೆಗಳಿಂದ ತುಂಬಿ ತುಳುಕುವ ಹಂತಕ್ಕೆ ತಲುಪುತ್ತಾರೆ. ಇದನ್ನು ಕೆಲವೊಮ್ಮೆ ವಿಷಕಾರಿ ಸಹಾನುಭೂತಿ ಎಂದು ಕರೆಯಲಾಗುತ್ತದೆ ಮತ್ತು ಇದು ಅವರ ವೈಯಕ್ತಿಕ ಶಕ್ತಿಯನ್ನು ಬರಿದು ಮಾಡಬಹುದು.
ಅವರು ಜನರನ್ನು ಮೆಚ್ಚಿಸುವವರೂ ಆಗಿರಬಹುದು, ತಮ್ಮ ಸ್ವಂತ ಅಗತ್ಯಗಳನ್ನು ನಿರ್ಲಕ್ಷಿಸಿದರೂ ಸಹ ಇತರರನ್ನು ಸಂತೋಷಪಡಿಸಲು ತಮ್ಮ ದಾರಿಯಿಂದ ಹೊರಟುತ್ತಾರೆ. ಅವರು ಸಾಮರಸ್ಯವನ್ನು ಹಂಬಲಿಸುವ ಮತ್ತು ಯಾವುದೇ ಸಂಘರ್ಷ ಅಥವಾ ಅಸಮಾಧಾನವನ್ನು ಉಂಟುಮಾಡಲು ಬಯಸದ ಕಾರಣ ಅವರು ಇದನ್ನು ಮಾಡುತ್ತಾರೆ. ಇದು ಅವರ ದಯೆಯ ಲಾಭವನ್ನು ಪಡೆಯಲು ಪ್ರಯತ್ನಿಸುವ ಜನರಿಗೆ ಅವರನ್ನು ಗುರಿಯಾಗಿಸಬಹುದು. ಅವರು ಸ್ಪಷ್ಟ ಗಡಿಗಳನ್ನು ಹೊಂದಿಸಲು ಮತ್ತು ಸ್ವ ಆರೈಕೆಗೆ ಆದ್ಯತೆ ನೀಡಲು ಕಲಿಯಬೇಕು. ಹೊರಗಿನ ಪ್ರಪಂಚ ಮತ್ತು ವಾಸ್ತವವನ್ನು ನಿರ್ಲಕ್ಷಿಸುವುದು. ಕರ್ಕಾಟಕ ರಾಶಿಯವರು ಮನೆ ಮತ್ತು ಕುಟುಂಬದ ಮೇಲೆ ಬಲವಾದ ಗಮನ ಹರಿಸುವುದರಿಂದ ಕೆಲವೊಮ್ಮೆ ಅವರು ತಮ್ಮ ಸೌಕರ್ಯ ವಲಯದ ಹೊರಗೆ ಇರುವ ಕರ್ತವ್ಯಗಳು ಅಥವಾ ಅವಕಾಶಗಳನ್ನು ನಿರ್ಲಕ್ಷಿಸುತ್ತಾರೆ ಎಂದರ್ಥ. ಅವರು ತಮ್ಮ ಸುರಕ್ಷಿತ, ಆರಾಮದಾಯಕ ಮನೆಯನ್ನು ತೊರೆಯುವಾಗ ಅವರು ಕೆಲವೊಮ್ಮೆ ಸೋಮಾರಿತನ ಅಥವಾ ಜಡತ್ವದತ್ತ ಒಲವು ತೋರುತ್ತಾರೆ. ಅವರ ಭಾವನಾತ್ಮಕ ಭದ್ರತೆಯು ಅವರ ವಾಸಸ್ಥಳಕ್ಕೆ ಸಂಬಂಧಿಸಿದ್ದರಿಂದ ಅವರು ಬೇಡಿಕೆಯ ವೃತ್ತಿಜೀವನದ ಗುರಿಯನ್ನು ಅನುಸರಿಸುವುದಾಗಲಿ ಅಥವಾ ಅವರ ಸಣ್ಣ ವಲಯದ ಹೊರಗೆ ಸರಳವಾಗಿ ಬೆರೆಯುವುದಾಗಲಿ ಹೊರಗೆ ಹೆಜ್ಜೆ ಹಾಕಲು ಅಗತ್ಯವಿರುವ ಕ್ರಮಗಳನ್ನು ತೆಗೆದುಕೊಳ್ಳುವುದನ್ನು ವಿರೋಧಿಸಬಹುದು. ಅವರು ತುಂಬಾ ಪ್ರತ್ಯೇಕವಾಗಿರಬಹುದು ಅಥವಾ ಕುಟುಂಬವಾಗಿರಬಹುದು. ಅವರು ತಮ್ಮ ಜೀವನದಲ್ಲಿ ಹೊಸ ಸ್ನೇಹಿತರನ್ನು ಅಥವಾ ಹೊಸ ದೃಷ್ಟಿಕೋನಗಳನ್ನು ಸ್ವೀಕರಿಸಲು ಹೆಣಗಾಡಬಹುದು. ಅವರ ಕುಟುಂಬ ಅಥವಾ ಕೆಲವು ಹಳೆಯ ವಿಶ್ವಾಸಾರ್ಹ ಸಹಚರರೊಂದಿಗೆ ಮಾತ್ರ ಅಂಟಿಕೊಳ್ಳಲು ಬಯಸುತ್ತಾರೆ. ಅವರು ಉದ್ದೇಶಪೂರ್ವಕವಾಗಿ ವಿಭಿನ್ನವಾಗಿರುವ ಅಥವಾ ತಮ್ಮ ಆಳವಾಗಿ ಬೇರೂರಿದ ಸಂಪ್ರದಾಯಗಳನ್ನು ಪ್ರಶ್ನಿಸುವ ಜನರನ್ನು ದೂರ ತಳ್ಳಬಹುದು. ನನ್ನ ವಿಡಿಯೋಗಳನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ದಯವಿಟ್ಟು ನನ್ನ ವಿಡಿಯೋಗಳನ್ನು ಇಷ್ಟಪಡಿ, ನನ್ನ ಚಾನೆಲ್ ಅನ್ನು ಹಂಚಿಕೊಳ್ಳಿ ಹಾಗೂ ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ ಮತ್ತು ನನ್ನ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.